ವಿದ್ಯಾರ್ಥಿಗಳೇ, ಇವತ್ತು ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಉಳಿದಿರ್ತಕ್ಕಂಥ ಅಧ್ಯಾಯಗಳ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡೋಣ. ಆ ಚರ್ಚೆ ಮಾಡೋದಕ್ಕೆ ನಮ್ಮೊಂದಿಗೆ ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂಥ ಬಸವಂತ್ ಕುಮಾರ್ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಇವತ್ತು ತಾವು ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಅಂತಕ್ಕಂಥ ಅಧ್ಯಾಯ ಮತ್ತು ವೃತ್ತದ ವಿಸ್ತೀರ್ಣಕ್ಕೆ ಸಂಬಂಧಿಸಿರ್ತಕ್ಕಂಥ ಅಧ್ಯಾಯಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆಗಳು, ಆ ಪ್ರಶ್ನೆಗಳನ್ನು ಯಾವ ರೀತಿ ಕೊಡ್ತಾರೆ, ಅವುಗಳನ್ನು ಆ ಸಮಸ್ಯೆಗಳನ್ನು ಬಗೆಹರಿಸೋದು ಹೇಗೆ ಅನ್ನೋದನ್ನು ಮಾಡ್ತಾರೆ.
ವಿಸ್ತೀರ್ಣ.
ಈ ಅಧ್ಯಾಯಗಳಿಗೆ ಸಂಬಂಧಪಟ್ಟಂತೆ ಸುಮಾರು 10 ಅಂಕಗಳಿಗೆ ಮೀಸಲಾಗಿದೆ ಅಂತೇಳಿ ಸಂಪನ್ಮೂಲ ವ್ಯಕ್ತಿಗಳು ಹೇಳಿದ್ದಾರೆ. ಈ ಎಲ್ಲವನ್ನು ದಯವಿಟ್ಟು ವಿದ್ಯಾರ್ಥಿಗಳು, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ತಾವು ನೋಟ್ಬುಕ್ ಮತ್ತು ಪೆನ್ಗಳನ್ನು ರೆಡಿ ಇಟ್ಕೊಂಡು ಅವ್ರು ಹೇಳ್ತಕ್ಕಂಥ ಪ್ರಾಬ್ಲಮ್ಸ್ಗಳನ್ನು ಬರ್ಕೊಳ್ಳಿ. ಚೆನ್ನಾಗಿ ಅಧ್ಯಾಯಗಳನ್ನು ನೋಡ್ಕೊಂಡು ಆ ಪ್ರಾಬ್ಲಮ್ಸ್ಗಳನ್ನು ಬರ್ಕೊಂಡು ವರ್ಕ್ ಮಾಡಿ ಚೆನ್ನಾಗಿ ಅಂಕಗಳನ್ನು ಗಳಿಸೋದಕ್ಕೆ ರೆಡಿಯಾಗಿ ಅಂತ ಹೇಳ್ತಾ ಶ್ರೀಯುತ ಬಸವಂತ್ ಕುಮಾರ್ ಅವರು ಉಳಿದಿರ್ತಕ್ಕಂಥ 2 ಅಧ್ಯಾಯಗಳ ಬಗ್ಗೆ ತಿಳಿಸ್ಕೊಡಿ ಸರ್.
ಸಂತೋಷ ಸರ್. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇದು ಉಳಿದಿರ್ತಕ್ಕಂಥ ಇನ್ನು ಎರಡು ಅಧ್ಯಾಯಗಳು ಅಂತಂದರೆ ಈ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಮತ್ತು ಘನಗಳ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಅಂತಕ್ಕಂಥ ಎರಡು ಚಾಪ್ಟ್ರು ಉಳ್ಕೊಂಡಿದೆ. ಇನ್ನು ಇದಕ್ಕೆ ನಮ್ಮ ಮಂಡಳಿ ನಿಗದಿಪಡಿಸಿರ್ತಕ್ಕಂಥ ಅಂಕಗಳು 10 ಎರಡು ಚಾಪ್ಟರ್ಗಳಿಗೆ, ಎರಡು ಅಧ್ಯಾಯಗಳಿಗೆ. ಅದರಲ್ಲಿ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಚಾಪ್ಟರ್ಗೆ 3 ಅಂಕಗಳನ್ನು ನಾವು ನೋಡೋದಾದರೆ 3 ಅಂಕಕ್ಕೆ ಬರ್ತದೆ. ಅದು ನೇರ ಪ್ರಶ್ನೆಯೇ ಇರುತ್ತೆ, ಅಥವಾ 2 ಅಂಕದ ಒಂದು ಪ್ರಶ್ನೆ, 1 ಅಂಕದ ಒಂದು ಪ್ರಶ್ನೆಯನ್ನು ಅವರು ಮಾಡ್ಕೋಬೋದಾಗಿರುತ್ತೆ.
ಓಕೆ.
ಹಾಗಾಗಿ ಅಲ್ಲಿ ಬರ್ತಕ್ಕಂಥದ್ದು ಸುಲಭವಾಗಿರ್ತಕ್ಕಂಥ ಪ್ರಶ್ನೆಯೇ ಇರುತ್ತೆ. ಆ ವೃತ್ತದಲ್ಲಿರ್ತಕ್ಕಂತಹ ಕಂಸದ ಉದ್ದವನ್ನು ಕೇಳಿದಾಗ ನೀವು theta by 360 into 2 pi r ಸೂತ್ರವನ್ನು ಉಪಯೋಗಿಸಿ ಆ ಕಂಸದ ಉದ್ದವನ್ನು ನೀವು ಕಂಡುಹಿಡಿಬೋದಾಗಿರುತ್ತೆ. ಅಥವಾ ವಿಸ್ತೀರ್ಣದ ಬಗ್ಗೆ ಕೇಳಿದರು ಅಂದರೆ theta by 360 into pi r square ಅಂತಕ್ಕಂಥ ಸೂತ್ರವನ್ನು ಬಳಸಿ ಅದನ್ನು ಮಾಡ್ಕೋಬೋದಾಗಿರುತ್ತೆ. ಅದು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಚಾಪ್ಟರಲ್ಲಿ ಬರ್ತಕ್ಕಂಥ 1 2 ಅಂಕದ ಪ್ರಶ್ನೆ. ಅದು ಸೂತ್ರವನ್ನು ಕೇಳಿದರೆ 1 ಅಂಕಕ್ಕೆ ಕೇಳ್ತಾನೆ, ಇಲ್ಲ 2 ಅಂಶಗಳನ್ನು ಕೊಟ್ಟು ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಲಿಕ್ಕೆ. ಅಲ್ಲಿ ಕಂಸದ ಉದ್ದ ಕೇಳಿದರೆ ಅದು ಪರಿಧಿಯ ಭಾಗವಾಗಿರುತ್ತೆ, ವಿಸ್ತೀರ್ಣವನ್ನು ಕೇಳಿದರೆ ವೃತ್ತದ ಭಾಗ ಆಗಿರುತ್ತೆ. ಆದ್ದರಿಂದ ಇಲ್ಲಿ ಥೀಟಾ ಬೈ 360 ಅಂತಕ್ಕಂಥದ್ದು ಅದು ವೃತ್ತದ ಭಾಗ ಆದರೆ theta by 360 into 2 pi r square. ಕಂಸ ಇದು ವೃತ್ತದ ಪರಿಧಿಯ ಭಾಗ ಆದರೆ theta by 360 into 2 pi r, 2 pi r ಅಂತಕ್ಕಂಥ 2 pi r h 2 pi r ಅಂತಕ್ಕಂತಹ ಒಂದು ಸೂತ್ರವನ್ನು ಬಳಸಿ ನಾವು ಅದರ ಲೆಕ್ಕವನ್ನು ಬಿಡಿಸ್ಬೋದಾಗಿರುತ್ತೆ. ಅದು 3 ಅಂಕದ ನೇರ ಪ್ರಶ್ನೆಯೇ ಇರ್ಬೋದು ಅಥವಾ 2 ಅಂಕದ ಒಂದು ಪ್ರಶ್ನೆ ಮತ್ತು ಒಂದು ಸುಲಭವಾಗಿರ್ತಕ್ಕಂಥ ಪ್ರಶ್ನೆಯನ್ನು ಕೇಳ್ತಕ್ಕಂಥ ಚಾನ್ಸ್ ಅಧ್ಯಾಯಕ್ಕೆ ಸಂಬಂಧಪಟ್ಟ 3 ಅಂಕಗಳಿಗೆ ಸುಲಭವಾಗಿ ಮಕ್ಕಳು ಮಾಡ್ತಾರೆ.
ಅಂದರೆ ವೃತ್ತದ ವಿಸ್ತೀರ್ಣಗಳ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ 3 ಅಂಕಗಳು. ಅದನ್ನು ಸುಲಭವಾಗಿ ಮಕ್ಕಳು ಪಡಿಬೋದಾ? ಓಕೆ.
ಹಾಗಾಗಿ ಅದರ ಬಗ್ಗೆ ಎಂಥ ಡಿಸ್ಕಷನ್ ಏನೂ ಬೇಕಾಗಲ್ಲ. ಅಥವಾ ಅಂದರೆ ಅಲ್ಲಿ ಏನು ಮಾಡ್ತಾನೆ ಅಂತಂದರೆ ಇಲ್ಲಿ ಕೇಂದ್ರದಲ್ಲಿ ಉಂಟಾಗಿರ್ತಕ್ಕಂಥ ಕೋನವನ್ನು ಅವನೇ ಕೊಡ್ತಾನೆ. ಆ ರೀತಿಯಾಗಿ ಕೊಟ್ಟಾಗ ತ್ರಿಜ್ಯವನ್ನು ಕಂಡುಹಿಡಿಯಲಿಕ್ಕೋ ಅಥವಾ ಕಂಸದ ಉದ್ದವನ್ನು ಕಂಡುಹಿಡಿಯಲಿಕ್ಕೋ ಕೇಳ್ತಕ್ಕಂಥ ಒಂದು ಪ್ರಶ್ನೆ ಬರ್ಬೋದು. ಅಥವಾ ಕಂಸದ ಉದ್ದವನ್ನು ಅವನೇ ಕೊಟ್ಬಿಟ್ಟು ತ್ರಿಜ್ಯಾಂತರ ವೃತ್ತಖಂಡದ ಕೋನವನ್ನು ಕೊಟ್ಟು ತ್ರಿಜ್ಯವನ್ನು ಕಂಡುಹಿಡಿಯಿರಿ ಅಂತಕ್ಕಂಥ ಸಮಸ್ಯೆಯನ್ನು ಕೇಳ್ತಕ್ಕಂಥ ಒಂದು ಚಾನ್ಸ್ ಇದೆ. ಹಾಗಾಗಿ ಅಲ್ಲಿರ್ತಕ್ಕಂಥದ್ದು ಮೂರೇ ಅಂಶ: ತ್ರಿಜ್ಯಾಂತರ ಖಂಡದ ಕೋನ ಮತ್ತು ಲೆಂತ್ ಆಫ್ the arc ಅಂತಂದರೆ ವೃತ್ತದ ಪರಿಧಿಯ ಒಂದು ಭಾಗ ಏನಿದೆ ಕಂಸದ ಉದ್ದ, ಅದನ್ನು ಕಂಡುಹಿಡಿಯಲಿಕ್ಕೆ ಕೇಳ್ತಾರೆ. ಇಲ್ಲ ಅಂತಂದರೆ ವೃತ್ತದ ವಿಸ್ತೀರ್ಣದ ಒಂದು ಭಾಗವನ್ನು ಕಂಡುಹಿಡಿಯಲಿಕ್ಕೆ ಕೇಳ್ತಾರೆ. ಅದನ್ನು ಮಕ್ಕಳು ಸೂತ್ರವನ್ನು ನೆನಪಿಟ್ಟುಕೊಂಡ್ರೆ ಆಯಿತು, ಅದು ನೇರವಾಗಿ ಉತ್ತರಿಸ್ಬೋದಾಗಿರುತ್ತೆ. ಅಥವಾ ಸೂತ್ರ ಕೇಳೋದಾದ್ರೆ 1 ಮಾರ್ಕ್ಸಿಗೆ ಅರ್ಧ ಇದು ಯಾವುದು ವೃತ್ತ ಚತುರ್ಥಾಂಕದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. ಅಂದರೆ ವೃತ್ತದ ಚತುರ್ಥಾಂಕ ಅಂದರೆ ವೃತ್ತದ 4ನೇ ಒಂದು ಭಾಗ. ಹಾಗಾಗಿ ಅದು pi r square by 4 ಅಂತಕ್ಕಂಥ ಸೂತ್ರವನ್ನು ನೆನಪಿಟ್ಟುಕೊಂಡ್ರು ಸಾಕು, ಮಗು ಉತ್ತರಿಸ್ಬೋದು. ಈ ರೀತಿಯಾಗಿರ್ತಕ್ಕಂಥ ಸುಲಭವಾದ ಪ್ರಶ್ನೆನೇ ಇರುತ್ತೆ. ಆದರೆ ಇಲ್ಲಿ ಇಂಪಾರ್ಟೆಂಟಾಗಿ ನೋಡೋದಾದರೆ ಇದು ಉಳಿದಿರ್ತಕ್ಕಂಥ 7 ಪ್ರಶ್ನೆಗಳು ಅಥವಾ 6 ಪ್ರಶ್ನೆಗಳು 6 ಅಂಕಕ್ಕೆ ಏನು ಬರುತ್ತೆ ಅಂತಂದರೆ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ. ಈಗ ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಇದು 5 ಅಂಕದ ನೇರ ಪ್ರಶ್ನೆ ಇರ್ಬೋದು ಅಥವಾ 4 ಅಂಕಕ್ಕೆ ಬರ್ಬೋದು, ದೊಡ್ಡ ಪ್ರಶ್ನೆ. ಉಳಿದಿರ್ತಕ್ಕಂಥ 6 ಅಂಕಗಳು ಯಾವ ರೀತಿ
ಈ ಅಧ್ಯಾಯ ಎಷ್ಟು ಅಂಕಗಳಿಗೆ?
7 ಅಂಕ ಅಥವಾ 6 ಅಂಕಕ್ಕೆ ಇರುತ್ತೆ ಸರ್.
7 ಅಂಕ.
ಅದೇನಾದರೂ 4 ಅಂಕಕ್ಕೆ ಕೊಟ್ಟರೆ ಮೇಲ್ಮೈ ವಿಸ್ತೀರ್ಣಗಳು ಅದು ಯಾವುದು, ಇದು 6 ಅಂಕ, 3 ಕೊಟ್ಟರೆ 7 ಅಂಕ, ಆ ರೀತಿ ಒಟ್ಟು 10 ಅಂಕಗಳಂತೂ ಈ 2 ಚಾಪ್ಟ್ರಿಂದ ಕಾಯಮಾಗಿರುತ್ತೆ.
ಇದು 6 ಅಂಕ. ಅಥವಾ ಅದು 3 ಅಂಕಕ್ಕೆ ಕೊಟ್ಟರೆ ಇದು 7 ಅಂಕಕ್ಕೆ. ಓಕೆ.
ಹಾಗಾಗಿ 4 ಅಂಕದ ಪ್ರಶ್ನೆ ಅಥವಾ 5 ಅಂಕದ ಪ್ರಶ್ನೆಗಳು ಇದರ ಮೇಲೆ ಸಾಕಷ್ಟು ಉದ್ಭವ ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳು ಇದರ ಕಡೆ ಗಮನ ಹರಿಸಬೇಕಾಗತ್ತೆ. ಇಲ್ಲಿ ಜೋಡಿಸಿದ ಘನಾಕೃತಿಗಳ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳನ್ನು ಕಂಡುಹಿಡಿಯೋಕ್ಕೆ ಕೇಳ್ತಕ್ಕಂಥದ್ದೇ ಇಲ್ಲಿ ಜಾಸ್ತಿ. ಹಾಗಾಗಿ ಮಕ್ಕಳು ಸಿಲಿಂಡರ್, ಸ್ತಂಭಾಕೃತಿ, ಶಂಕು, ಗೋಳ ಮತ್ತು ಅರ್ಧಗೋಳ, ಈ ನಾಲ್ಕು ಘನಗಳ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳ ಸೂತ್ರಗಳನ್ನು ಮನವರಿಕೆ ಮಾಡಿಕೊಂಡಿರಬೇಕು. ಹಾಗೆಯೇ ಆಬ್ಜೆಕ್ಟಿವ್ ಟೈಪ್ ಕೇಳೋದಾದರೆ ಆಯತ ಪರಿಭ್ರಮಿಸಿದಾಗ ಸಿಲಿಂಡರ್ ಆಕೃತಿ ದೊರೀತದೆ. ಲಂಬಕೋನ ತ್ರಿಭುಜದ ಮೇಲೆ ಲಂಬಕೋನವನ್ನೊಳಗೊಂಡ ಬಾಹುವಿನ ಮೇಲೆ ಪರಿಭ್ರಮಿಸಿದ ಯಾವುದು ಶಂಕು ದೊರೆಯುತ್ತದೆ. ಹಾಗೆ ಅರ್ಧ ವೃತ್ತ ಅಥವಾ ಪೂರ್ಣ ವೃತ್ತವು ತನ್ನ ವ್ಯಾಸದ ಮೇಲೆ ಪರಿಭ್ರಮಿಸಿದಾಗ ಏನಾಗುತ್ತೆ, ಗೋಳ ದೊರೀತದೆ ಅಂತಕ್ಕಂಥ ಅಂಶಗಳನ್ನು ನೆನ್ಪಿಟ್ಕೊಂಡಿರ್ಬೇಕು. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲ್ಲಿ ನೋಡಿ, ಇಲ್ಲಿ ನಾನು ಹೇಳೋದಾದರೆ ಇದರ ಮೇಲ್ಮೈ ವಿಸ್ತೀರ್ಣ ಘನಫಲ, ಈ ಒಂದು ಘನಾಕೃತಿ ಏನಾಗಿದೆ ಅಂತಂದರೆ ಒಂದು ಶಂಕು ಮತ್ತು ಅರ್ಧಗೋಳದಿಂದ ಆವೃತಗೊಂಡಿರ್ತಕ್ಕಂಥ ಆಕೃತಿ. ಶಂಕು ಮತ್ತು ಅರ್ಧಗೋಳದಿಂದ ಆವೃತಗೊಂಡಿರ್ತಕ್ಕಂಥ ಆಕೃತಿಯ ಮೇಲ್ಮೈ ವಿಸ್ತೀರ್ಣ ಏನಾಗುತ್ತೆ ಅಂತಂದರೆ ಶಂಕುವಿನ ಮೇಲ್ಮೈ ವಿಸ್ತೀರ್ಣ ಮತ್ತು ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣಗಳ ಒಟ್ಟು ಮೊತ್ತನೇ ಇದರ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಗಿರುತ್ತೆ. ಅಂದರೆ ಇದರ ಮೇಲ್ಮೈ ವಿಸ್ತೀರ್ಣ, ಈ ಒಂದು ಆಟಿಕೆಯ ಮೇಲ್ಮೈ ವಿಸ್ತೀರ್ಣ ಅಂತಂದರೆ pi r L plus 2 pi r square ಅಂತಕ್ಕಂಥ ಸೂತ್ರವನ್ನು ಅದು ಗೊತ್ತಿರಬೇಕು.
ವಿದ್ಯಾರ್ಥಿಗಳಿಗೆ ಇದು ಗೊತ್ತಿರಬೇಕು.
ಅದಕ್ಕೆ ಆದೇಶ ಮಾಡಿ ಅಳತೆಗಳನ್ನು ಅವ್ರು ಕೊಟ್ಟಿರ್ತಾರೆ.
ಓಕೆ.
ಆದೇಶ ಪೈನ ಬೆಲೆ 22/7 ಅಂದರೆ ಅದನ್ನೇ ಆದೇಶ ಮಾಡಬೇಕು. ಇಲ್ಲ ಅವನೇನಾದರೂ ಸ್ಪೆಸಿಫಿಕ್ ಆಗಿ ರೂಟ್ ಪೈನ ಬೆಲೆ ಅವನಿಗೆ ಸ್ಪೆಸಿಫಿಕ್ ಆಗಿ ಕೊಟ್ಟರೆ ಅದನ್ನೇ ಅಲ್ಲಿ ಹಾಕ್ಬಿಟ್ಟು 1.7 ಅಂತ ಏನಾದರೂ ಕೊಟ್ಟರೆ ಅದನ್ನು ಮಾಡಿಬಿಟ್ಟು 3.17 ಏನಿರುತ್ತೋ ಅದನ್ನು ಹಾಕಿಬಿಟ್ಟು ಮಾಡಬೇಕಾಗತ್ತೆ ಸರ್.
ಓಕೆ
ಇನ್ನು ಘನಫಲವನ್ನು ಕಂಡುಹಿಡಿಯೋದಾದರೆ ಇದರ ಒಂದು ಘನಫಲ ಅಂತಕ್ಕಂದ್ರೆ ಇದರಲ್ಲಿ ಒಳಗೊಂಡಿರ್ತಕ್ಕಂತಹ ಅಂಶ ಅಂದರೆ ಏನಿರ್ತದೆ, ಶಂಕುವಿನ ಘನಫಲ ಮತ್ತು ಅರ್ಧಗೋಳದ ಘನಫಲ ಎರಡರ ಮೊತ್ತ ಆಗಿರುತ್ತೆ. ಶಂಕುವಿನ ಘನಫಲ ಅಂತಂದರೆ 1/3 pi r square h, ಅರ್ಧಗೋಳದ ಘನಫಲ 2/3 pi r cube.
Okay.
ಅವೆರಡರ ಮೊತ್ತವನ್ನು ತಗೊಂಡು ಇಲ್ಲಿ ಆದೇಶ ಮಾಡಿಬಿಟ್ಟು ಅಲ್ಲಿ ತ್ರಿಜ್ಯದ ಅಳತೆ ಮತ್ತು ಎತ್ತರದ ಅಳತೆ, ಯಾವುದರ ಎತ್ತರ ಶಂಕುವಿನ ನೇರ ಎತ್ತರ ಏನಾದರೂ ಕೊಟ್ಟಿದ್ದರೆ ಅದನ್ನು ಡೈರೆಕ್ಟಾಗಿ ಬರೀಬೋದು. ಅಥವಾ ಇಲ್ಲಿ ನೋಡಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ಒಂದು ಅಂಶ ಅಂತಂದರೆ ಶಂಕುವಿನ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಲಿಕ್ಕೆ ನಮಗೆ ಓರೆ ಎತ್ತರ ಬೇಕಾಗತ್ತೆ, ಘನಫಲವನ್ನು ಕಂಡುಹಿಡಿಲಿಕ್ಕೆ ನೇರ ಎತ್ತರ ಬೇಕಾಗತ್ತೆ. ಅವನೇನಾದ್ರೂ ಓರೆ ಎತ್ತರ ಕೊಟ್ಬಿಟ್ಟು ಘನಫಲವನ್ನು ಕೇಳ್ದ ಅಂತಂದರೆ ನೇರ ಎತ್ತರವನ್ನು ಕಂಡಿಡ್ಕೊಂಡು ನಂತರ ಮಗು ಅದನ್ನು ಆದೇಶ ಮಾಡಬೇಕಾಗತ್ತೆ 5 ಅಂಕಕ್ಕೆ.
ಓಕೆ. ಎಲ್ಲ ಶಾಲೆಯಲ್ಲಿ ಸಮಸ್ಯೆಗಳನ್ನು ಮಾಡಿಸಿರ್ತೀರಿ ಮತ್ತೆ ಶಿಕ್ಷಕರು.
ಶಾಲೆಯಲ್ಲಿ ಹೇಳ್ಕೊಟ್ಟಿರ್ತಾರೆ, ಸಮಸ್ಯೆಗಳು ಮಾಡಿಸಿರ್ತಾರೆ. ಇದು ಮಾಡೆಲ್ ಆಗಿ ನಿಮಗೆ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಬರ್ತವೆ ಅನ್ನೋದಕ್ಕೆ ಒಂದು ಕ್ಲಿಯರ್ ಎಕ್ಸಾಂಪಲ್ಸ್ಗಳನ್ನು ನಾನು ಇಲ್ಲಿ ಕೊಡ್ತಾ ಹೋಗ್ತಾ ಇದ್ದೀನಿ.
ಓಕೆ ಓಕೆ ಓಕೆ.
ಇವನ್ನೇನು ಮಾಡಬೇಕು ಅಂದರೆ ಇವುಗಳ ಮೌಲ್ಯಗಳನ್ನು ಆದೇಶ ಮಾಡಿ ಸಿಂಪ್ಲಿಫೈ ಮಾಡಿ ಆನ್ಸರ್ ಇರ್ತಕ್ಕಂಥದ್ದು. ಸೊ ಹೋಲ್ ನಂಬರ್ ಬರೋ ಥರನೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಫ್ರ್ಯಾಕ್ಷನ್ ಬರೋ ಥರ ಏನಾದರೂ ಇದ್ದರೆ ಕೊನೆಗೆ ಭಾಗಿಸ್ಬಿಟ್ಟು 1 ಅಥವಾ 2 ದಶಮಾಂಶಗಳಿಗೆ ಅಂತ್ಯಗೊಳ್ತಕ್ಕಂತಹ ಪ್ರಾಬ್ಲಮ್ಸ್ಗಳನ್ನು ಕೊಡ್ತಾರೆ. ಹಾಗಾಗಿ ಈಗ ಎರಡನೇ ಆಕೃತಿ ನೋಡಿದರೆ ಇಲ್ಲಿ ನೋಡಿ, ಇದು ಶಂಕು, ಇದು ಸ್ತಂಭಾಕೃತಿ ಅಥವಾ ಸಿಲಿಂಡರ್ ಮತ್ತು ಇದು ಒಂದು ಅರ್ಧಗೋಳ. ಈ ಮೂರು ಆಕೃತಿಗಳಿಂದ ಆಗಿರ್ತಕ್ಕಂಥ ಒಂದು ಸಾಲಿಡ್ ಇದು. ಶಂಕು, ಕೋನ್, ಸಿಲಿಂಡರ್ ಮತ್ತು ಅರ್ಧಗೋಳಾಕೃತಿಯಿಂದ ಆಗಿರ್ತಕ್ಕಂಥ ಒಂದು ಆಕೃತಿ. ಇದರ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳನ್ನು ಕಂಡುಹಿಡಿಯೋದು ಹೇಗೆ ಅಂದರೆ, ಮೇಲ್ಮೈ ವಿಸ್ತೀರ್ಣ ಬಂದ್ಬಿಟ್ಟು ಶಂಕುವಿನ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಸಿಲಿಂಡರಿನ ವಿಸ್ತೀರ್ಣ ಮತ್ತು ಈ ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಮೊತ್ತ ತಗೊಂಡ್ರೆ ಇದು ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಈ ಒಂದು ಆಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ನಾವು ನೋಡ್ತೇವೆ.
ಓಕೆ.
ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಒಂದು ಅಂಶ ಅಂತಂದರೆ, ಈ ಶಂಕುವಿನ ಎತ್ತರ ಹೆಚ್ಚಿದೆ, ಸಿಲಿಂಡರ್ನ ಎತ್ತರ ಬೇರೆ ಇರುತ್ತೆ.
ಹ್ಞೂ.
ಹಾಗಾಗಿ ಇವೆರಡನ್ನೂ ಕೂಡ ಬೇರೆ ಬೇರೆ ರೀತಿಯಲ್ಲೇ ಇರ್ತವೆ. ಹಾಗಾಗಿ ಇವೆರಡನ್ನೂ ಕೂಡ ಕ್ಲೀನಾಗಿ ನೋಡ್ಕೋಬೇಕು ಮಕ್ಕಳು. ಇದು ಚಿಕ್ಕದು, ಇದು ದೊಡ್ಡದಿರ್ಬೋದು, ಅಥವಾ ಇದೇ ಚಿಕ್ಕದು, ಇದು ದೊಡ್ಡದಿರ್ಬೋದು. ಸೊ ಅವನು ಯಾವ ರೀತಿ ಕೊಟ್ಟಿರ್ತಾರೋ ಹಾಗೆ ಚಿತ್ರಗಳನ್ನು ಕೊಟ್ಟಿರ್ತಾರೆ, ಅವ್ರು ಕೊಟ್ಟಿರ್ತಾರೆ.
ಓಕೆ. ಈ ರೀತಿಯ ಚಿತ್ರಗಳನ್ನು ಕೊಟ್ಟಿರ್ತಾರೆ. ಓಕೆ, ಕೊಟ್ಟಿರ್ತಾರೆ.
ಇದರ ಮೇಲೆ ಸಮಸ್ಯೆಗಳಿರ್ತವೆ.
ಓಕೆ.
ಅಂದರೆ ಒಂದು ಆಟಿಕೆಯನ್ನು, ಅಂದರೆ ಒಂದು ಸಿಲಿಂಡರಿನ ಎರಡು ಬದಿಗಳಲ್ಲಿ ಒಂದು ಶಂಕು ಮತ್ತು ಅರ್ಧಗೋಳವನ್ನು ಜೋಡಿಸಿ ಒಂದು ಆಟಿಕೆಯನ್ನು ತಯಾರು ಮಾಡಲಾಗಿದೆ.
ಹಾಂ ಹಾಂ.
ಆ ಆಟಿಕೆಯ ಅಥವಾ ಆ ಒಂದು ಘನದ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳನ್ನು ಕಂಡುಹಿಡಿಯಿರಿ.
ಅದರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ. ಓಕೆ.
ಈ ರೀತಿ ಕೇಳಿದರೆ ಇದಕ್ಕೆ ಬೇಕಾಗುತ್ತೆ ಸರ್. ಇನ್ನು ಘನಫಲಕ್ಕೆ ಬಂದಾಗ ಶಂಕುವಿನ ಘನಫಲ ಪ್ಲಸ್ ಸಿಲಿಂಡರಿನ ಘನಫಲ ಪ್ಲಸ್ ಅರ್ಧಗೋಳದ ಘನಫಲವನ್ನು ಮೊತ್ತ ತಗೊಂಡ್ರೆ ಅದು ಬಂದ್ಬಿಡುತ್ತೆ.
ಇದು ಈ ಸೂತ್ರ.
ಆ ಸೂತ್ರಗಳನ್ನು ಉಪಯೋಗಿಸ್ಬೇಕು.
Okay.
1 by pi r square h plus pi r square h. ನೋಡಿ ಅಲ್ಲಿ ಸ್ಮಾಲ್ ಹೆಚ್ ಅಂತಕ್ಕಂಥದ್ದು ಶಂಕು ತಗೊಂಡ್ರೆ ಬಿಗ್ ಹೆಚ್ಚು ನಾವೇನು ಮಾಡ್ತೀವಿ, ಸಿಲಿಂಡರ್ಗೆ Capital ಹೆಚ್ನ ನಾವು ಸಿಲಿಂಡರ್ಗೆ ಉಪಯೋಗಿಸ್ತಕ್ಕಂಥದ್ದು.
Capital H.
ಈ ರೀತಿ ಬೇರೆ ಬೇರೆ ಸೂತ್ರಗಳನ್ನು ಅಲ್ಲಿ ಅಳವಡಿಸ್ಬೇಕಾಗತ್ತೆ. Plus 2/3 pi r cube ಯಾವುದ್ರದ್ದು ಅರ್ಧಗೋಳದ ಘನಫಲವನ್ನು ಕಂಡುಹಿಡಿತಕ್ಕಂಥದ್ದು.
Okay okay okay.
ಇದು ಈ ಒಂದು ಆಬ್ಜೆಕ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ
ಇದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಇದ್ದೇ ಇರ್ತದೆ.
ಇದ್ದೇ ಇರುತ್ತೆ ಸರ್.
ಓಕೆ, ಇದ್ದೇ ಇರುತ್ತೆ.
4 ಅಥವಾ 5 ಅಂಕಕ್ಕೆ ಇದ್ದೇ ಇರುತ್ತೆ.
ಓ ಹಾಂ ಹಾಂ.
5 ಅಂಕಕ್ಕೆ ಕೇಳೋದೇ ಇದು ಜಾಸ್ತಿ ಅಪ್ಲೈಡ್ ಪ್ರಾಬ್ಲಮ್ಮು. 4 ಅಂಕಕ್ಕಂತೂ ಅವರು ಹಂತಗಳು ಇಷ್ಟು ಸೂತ್ರಗಳನ್ನು ಮಾಡಿಕೊಂಡು ಇದನ್ನು ಇಂಡಿವಿಜುವಲ್ ಆಗಿ ಕಂಡುಹಿಡಿದು ನಂತರ ಮೊತ್ತ ಕಂಡುಹಿಡಿದ್ರು ಕೂಡ ಮಾರ್ಕ್ಸ್ ಕೊಡ್ತಾರೆ ಸರ್.
ಅಂದರೆ ಇದರಲ್ಲೂ ಕೂಡ ಹಂತಗಳಿರುತ್ತಾ ಅಥವಾ ಇದೇ ಸೂತ್ರ ಸಾಕು ಇಷ್ಟೊಂದು? ಓ, 5 ಮಾರ್ಕ್ಸು.
5 ಮಾರ್ಕ್ಸ್ ಸಿಗ್ತದೆ.
ಅಬ್ಬಾ, ಸುಲಭ.
ಸೊ ಹಾಗಾಗಿ ಫುಲ್ ಮಾರ್ಕ್ಸ್. 5 ಮಾರ್ಕ್ಸಿಗೆ ಕೇಳಿದರೆ ಇದಕ್ಕೆ ಬಣ್ಣ ಹಚ್ಚಲಿಕ್ಕೆ, ಇದು 4 ಮಾರ್ಕ್ಸಿಗೆ ಕೇಳಿ ಬಣ್ಣ ಹಚ್ಚಲಿಕ್ಕೆ ಬೇಕಾಗಿರ್ತಕ್ಕಂಥ ಖರ್ಚನ್ನು ಕಂಡುಹಿಡಿಯಿರಿ ಅಂದರೆ ಅದು 5 ಮಾರ್ಕ್ಸಿಗೆ ಹೋಗ್ತದೆ.
ಹ್ಞೂ ಹ್ಞೂ. ಓಕೆ.
ಇಷ್ಟೇ ಕಂಡುಹಿಡಿದ್ರೆ 4 ಮಾರ್ಕ್ಸಿಗೆ ಬರುತ್ತೆ.
ಹ್ಞೂ
ಇದಕ್ಕೊಂದು ಅಟ್ಯಾಚ್ ಮಾಡ್ತಾನೆ, ಸಬ್ ಅಟ್ಯಾಚ್ಮೆಂಟ್. ಅಂದರೆ ಈ ಒಂದು ಆಟಿಕೆಗೆ ಬಣ್ಣ ಬಳಿಯಲು ರೂ.
ಹ್ಞೂ
5ರಂತೆ ತಗುಲುವ ವೆಚ್ಚವನ್ನು ಕಂಡುಹಿಡಿಯಿರಿ.
ಹ್ಞೂ ಹ್ಞೂ ಹ್ಞೂ.
ಬರ್ತಕ್ಕಂತಹ ಮೇಲ್ಮೈ ವಿಸ್ತೀರ್ಣಕ್ಕೆ ಆ ಕೊಟ್ಟಿರ್ತಕ್ಕಂಥ ಕಾಸ್ಟ್ ಏನಿದೆಯೋ ಆ ರೇಟನ್ನು ಮಲ್ಟಿಪ್ಲೈ ಮಾಡಿದರೆ ಅಷ್ಟು ಬೆಲೆ ಬರ್ತದೆ.
ಬರುತ್ತೆ.
ಅಥವಾ ಘನಫಲನ ಲೀಟ್ರಿಗೆ ಕನ್ವರ್ಟ್ ಮಾಡಿ, ನೀರನ್ನು ತುಂಬಿ ಲೀಟ್ರಿಗೆ ಕನ್ವರ್ಟ್ ಮಾಡಿ ಅಂತಂದರೆ ಅದನ್ನು 1000 ಲೀಟ್ರ್ 1000 ಮಿಲಿ ಅದೇನು ಕನ್ವರ್ಷನ್ ಫ್ಯಾಕ್ಟ್ರಿ ಏನಿದೆಯೋ ಅದನ್ನು ಹಾಕ್ಬಿಟ್ಟು ಮಲ್ಟಿಪ್ಲೈ ಮಾಡಿದರೆ ಡಿವೈಡ್ ಮಾಡಿದರೆ ಸಿಕ್ಕೋಗ್ತದೆ ಲೀಟ್ರಿಗೆ ಕನ್ವರ್ಟ್ ಮಾಡ್ಕೊಳ್ಳೋಕ್ಕೆ.
ಮಾಡ್ಕೊಂಡು ಮಾಡು. ಓಕೆ
ಒಟ್ಟು ಘನಫಲ ಮತ್ತು ಮೇಲ್ಮೈ ವಿಸ್ತೀರ್ಣಗಳನ್ನು ಮಗು ಕಂಡುಹಿಡಿಯಲೇಬೇಕು.
ಓಕೆ, ಆಯಿತು ಸರ್.
ಕಂಡುಹಿಡಿದ ನಂತರನೇ ಮುಂದಕ್ಕೆ ಹೋಗ್ಬೇಕಾಗುತ್ತೆ.
ನೆಕ್ಸ್ಟ್.
ಇನ್ನು ಮೂರನೇ ಆಬ್ಜೆಕ್ಟ್ ನೋಡಿ, ಇಲ್ಲೇನಾಗಿದೆ ಅಂತಂದರೆ ಸಿಲಿಂಡರ್ನ ಒಳಗಡೆ ಶಂಕುವನ್ನು ತೋರಿಸಲಾಗಿದೆ.
ಹ್ಞೂ
ಇಲ್ಲಿ ಶಂಕು ಟೊಳ್ಳಾಗಿರುತ್ತೆ, ಸಿಲಿಂಡರ್ ಘನವಾಗಿರುತ್ತೆ. ಇಲ್ಲಿ
ಹ್ಞೂ ಹ್ಞೂ
ಸಿಲಿಂಡರಿನ ಒಳಗಡೆ ಶಂಕುವನ್ನು ಇಡಲಾಗಿದೆ. ಇದರ ಮೇಲ್ಮೈ ವಿಸ್ತೀರ್ಣ ಅಂತಂದರೆ ಯಾವುದ್ರದ್ದು? ಸಿಲಿಂಡರಿನ ಹೊರ ಮೇಲ್ಮೈ ವಿಸ್ತೀರ್ಣ ಮತ್ತು ಶಂಕುವಿನ ಒಳ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಮೊತ್ತ ತಗೋಬೇಕಾಗತ್ತೆ.
ಅದಕ್ಕೆ ಈ ಸೂತ್ರ.
ಅದಕ್ಕೆ ಈ ಸೂತ್ರ.
ಓಕೆ.
ಇದು ಸಿಲಿಂಡರಿನ ಹೊರ ಮೇಲ್ಮೈ ವಿಸ್ತೀರ್ಣ ಅಂದರೆ 2 pi r h, ಶಂಕುವಿನ ಒಳ ಮೇಲ್ಮೈ ವಿಸ್ತೀರ್ಣ ಅಂತಂದರೆ pi r L.
pi R L.
Okay, ಇವೆರಡರ ಮೊತ್ತವನ್ನು ತಗೊಂಡ್ರೆ ಇದರ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಿಗ್ತದೆ.
ಸಿಕ್ಕತ್ತೆ. ಓಕೆ.
ಅದೇ ರೀತಿ ಘನಫಲವನ್ನು ತಗೊಂಡಾಗ ನೋಡಿ ಇಲ್ಲಿ ಚೇಂಜ್ ಆಗುತ್ತೆ. ಈ ಸಿಲಿಂಡರಿನ ಘನಫಲದಿಂದ ನಾವು ಶಂಕುವಿನ ಘನಫಲವನ್ನು ತೆಗೆದ್ರೆ ಅದರ ಪೂರ್ಣ ಘನಫಲ ಸಿಗ್ತದೆ. ಅಂದರೆ ಸಿಲಿಂಡರಿನ ಘನಫಲ pi r square h minus ಶಂಕುವಿನ ಘನಫಲ 1/3 pi r square h ಅನ್ನು ಉಪಯೋಗಿಸಬೇಕಾಗುತ್ತೆ.
Pi R square H. ಈ ಸೂತ್ರವನ್ನು ಉಪಯೋಗಿಸಬೇಕಿದೆ. ಎಸ್.
ಯಾಕೆಂದರೆ ಎತ್ತರ ಎರಡರದು ಕೂಡ ಒಂದೇ ಆಗಿದೆ. ಶಂಕುವಿನ ಎತ್ತರ ಅದನ್ನು ಅದೇನೆ, ಸಿಲಿಂಡರಿನ ಎತ್ತರನೂ ಅದೇನೆ. ಅಕಸ್ಮಾತ್ ಈ ಶಂಕುವನ್ನು ಏನಾದರೂ ಇಲ್ಲಿಗೆ ಬಿಟ್ಟಿದ್ದ ಅಂದರೆ ಸಿಲಿಂಡರಿನ ಎತ್ತರವನ್ನು ನಾವು ದೊಡ್ಡ ಹೆಚ್ಚು ತಗೋಬೇಕಾಗಿತ್ತು ಇಲ್ಲಿ ಅಲ್ಲಿ.
ಈಗೇನು ನೀವು ಮೂರು ಸೂತ್ರಗಳನ್ನು, ಮೂರು ಸಮಸ್ಯೆಗಳನ್ನು ತಿಳಿಸ್ತಾ ಇದ್ದೀರಿ, ಇದರಲ್ಲಿ ಯಾವುದಾದ್ರೂ ಒಂದು ಬಂದೇ ಬರುತ್ತೋ ಅಥವಾ ಈ ಮೂರು ಬಗ್ಗೆನೂ
ಇವೆಲ್ಲವೂ ಕೂಡ 4 ಅಥವಾ 5 ಅಂಕಕ್ಕೆ ಬರ್ತಕ್ಕಂತಹ ಮಾದರಿ ರೀತಿಯ ಮಾದರಿ ಸಮಸ್ಯೆಗಳೇ.
ಮಾದರಿ ಸಮಸ್ಯೆಗಳು. ಓಕೆ,
ಯಾವ ರೀತಿ ಸಮಸ್ಯೆ ಬೇಕಾದ್ರೆ ಇರ್ಬೋದು.
ಅದನ್ನು ಕೊಡ್ಬೋದು.
ಪಾಸಿಬಲ್ ಅಂತಂದ್ರೆ ಈ ಮೂರು ಐಟಮ್ಸ್ಗಳನ್ನು ವರ್ಕ್ ಮಾಡಲೇಬೇಕು ಮಗು.
ಇವೆಲ್ಲವನ್ನು ಕೂಡ ವರ್ಕ್ ಮಾಡಲೇಬೇಕು ಮಕ್ಕಳು.
ಯಾವ್ದು ಕೊಡ್ತಾರೆ ಅನ್ನೋದು ನಮಗೂ ಕೂಡ ಇದಾಗಲ್ಲ. ಬಟ್ ಇವೆಲ್ಲವೂ ಕೂಡ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳಲ್ಲಿ ನಾವು ನೋಡ್ತಕ್ಕಂತಹ ನೈಜ ಚಿತ್ರಗಳು ಮತ್ತು ನೈಜ ಘನಗಳಿವೆ.
ಬರ್ತವೆ. ಸರಿ ಸರ್. ಓಕೆ, ನೆಕ್ಸ್ಟ್ ನಾಲ್ಕನೇದು.
ಹಾಗಾಗಿ ಇನ್ನು ನಾಲ್ಕನೇ ಒಂದು ಆಬ್ಜೆಕ್ಟನ್ನು ನೋಡಿದರೆ ಪೆಟ್ರೋಲ್ ಟ್ಯಾಂಕ್ ಅಂದ್ಕೊಳ್ಳೋಣ, ಇಲ್ಲ ಒಂದು ಫ್ಲಾಸ್ಕ್, ಥರ್ಮಸ್ ಫ್ಲಾಸ್ಕ್ ಆ ರೀತಿಯಾಗುತ್ತೆ. ಅದರ ಮೇಲಿರ್ತಕ್ಕಂಥ ಸಮಸ್ಯೆ ಅಂದ್ಕೊಂಡ್ರೆ ಈ ಘನ ಯಾವುದರಿಂದ ಮಾಡಲ್ಪಟ್ಟಿದೆ? ಆ ಕಡೆ ಈ ಕಡೆ ಇರ್ತಕ್ಕಂಥ ಎರಡು ಅರ್ಧಗೋಳಗಳು ಮತ್ತು ಒಂದು ಸಿಲಿಂಡರ್ನಿಂದ ಮಾಡಲ್ಪಟ್ಟಿರ್ತಕ್ಕಂತಹ ಒಂದು ಘನ ಪೆಟ್ರೋಲ್ ಟ್ಯಾಂಕ್. ಅಂದರೆ ಇದರಲ್ಲಿ ಎಷ್ಟು ಪೆಟ್ರೋಲ್ ಇಡಿಸ್ತದೆ ಅಥವಾ ನೀರು ಇಡಿಸ್ತದೆ, ಈ ನೀರನ್ನ 60 ಜನಕ್ಕೆ ಹಂಚಿದರೆ ಉಳಿದಿರೋ ನೀರೆಷ್ಟು, ಆ ರೀತಿ ಸಮಸ್ಯೆಗಳನ್ನು ಕೇಳ್ತಕ್ಕಂಥದ್ದು ಜಾಸ್ತಿ.
ಆ ರೀತಿ. ಓಕೆ
ಇದರ ಮೇಲ್ಮೈ ವಿಸ್ತೀರ್ಣವನ್ನು ಯಾವ ರೀತಿ ಕಂಡುಹಿಡಿತದೆ ಮಗು ಅಥವಾ ಯಾವ ರೀತಿ ಕಂಡುಹಿಡಿಬಹುದು ಅಂದರೆ, ಎರಡು ಅರ್ಧಗೋಳಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅವೆರಡರ ಮೊತ್ತವನ್ನು ತಗೊಂಡ್ರೆ ಇದು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬರುತ್ತೆ.
ಓಕೆ, ಸಿಕ್ಕುತ್ತೆ.
ಎರಡು ಅರ್ಧಗೋಳಗಳು ಅಂದರೆ 2 × 2 pi r square ಅಥವಾ ಒಂದು ಹೋಲ್ ಸ್ಪಿಯರೇ ಸಿಗ್ತದೆ. ಅಂದರೆ 2 2 4, 4 pi r ಸ್ಕ್ವೇರ್ನ ಉಪಯೋಗಿಸ್ಬೋದು, plus 2 pi r h.
2 pi r H
ಇಲ್ಲಿ ಆರ್ ತ್ರಿಜ್ಯ, ಹೆಚ್ ಎತ್ತರ, ಅದನ್ನು ನೋಡಿಕೊಂಡ್ರೆ ಆಯಿತು. ಇದು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಲಿಕ್ಕೆ. ಇಷ್ಟನ್ನೇ ಕೇಳಲ್ಲ ಮತ್ತು ಅಟ್ಯಾಚ್ ಮಾಡ್ತೇನೆ. ನಾನು ಹಾಗೆ ಹೇಳ್ದಂಗೆ ಅದಕ್ಕೆ ಬಣ್ಣ ಹಚ್ಚಲಿಕ್ಕೋ ಅಥವಾ ಆ ರೀತಿಯ ಟ್ಯಾಂಕ್ ಮಾಡಲಿಕ್ಕೆ ಎಷ್ಟು ಶೀಟ್ ಬೇಕಾಗ್ತದೆ ಆ ರೀತಿ ಕೇಳ್ತಕ್ಕಂಥ ಒಂದು ಸಮಸ್ಯೆ ಅಟ್ಯಾಚ್ ಆಗ್ತದೆ.
ಆ ಥರ ಕೇಳ್ಬೋದು. ಎಸ್. ಇನ್ನು ಘನಫಲಕ್ಕೆ ಸಂಬಂಧಿಸಿದಂತೆ.
ಇನ್ನು ಘನಫಲಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದರೆ ಇದರ ಘನಫಲ ಯಾಕೆ ಸಿಗುತ್ತೆ? ಎರಡು ಅರ್ಧಗೋಳಗಳ ಘನಫಲ ಪ್ಲಸ್ ಸಿಲಿಂಡರಿನ ಘನಫಲ.
ಎರಡು ಅರ್ಧಗೋಳಗಳ ಘನಫಲ ಇಲ್ಲಿ ಎರಡು ಯಾಕೆ ಯೂಸ್ ಮಾಡಿದ್ರೆ ಎರಡು ಅರ್ಧಗೋಳ ಇದ್ದಾವೆ.
ಹಾಗಾಗಿ
ಒಂದು ಅರ್ಧಗೋಳದ ಘನಫಲ ಎಷ್ಟಪ್ಪ ಅಂತಂದ್ರೆ 2 by 2/3 pi r cube ಆಗುತ್ತೆ.
pi r cube
2 ಇಂಟು 2/3 ಪೈ ಆರ್ ಕ್ಯೂಬ್, ಯಾಕೆಂದ್ರೆ ಎರಡು ಅರ್ಧಗೋಳಗಳಿದ್ದಾವೆ. ಅಥವಾ 4/3 ಪೈ ಆರ್ ಕ್ಯೂಬ್ನು ಯೂಸ್ ಮಾಡಬಹುದು. ಪ್ಲಸ್ ಈ ಸಿಲಿಂಡರಿನ ಘನಫಲ pi r square h.
pi r square h
ಈ ಸೂತ್ರವನ್ನು ಅದು ಮೊತ್ತವನ್ನು ತಗೊಂಡ್ರೆ ಇದು ಪೂರ್ಣ ಘನಫಲ ಸಿಗುತ್ತೆ.
ಮೊತ್ತ ಘನಫಲ ಸಿಗುತ್ತೆ.
ಇಲ್ಲಿ ಮಗು ಒಂದು ತಿಳ್ಕೋಬೇಕು, ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಈ ಒಂದು ಆಬ್ಜೆಕ್ಟ್ಗಳಲ್ಲಿ ಪ್ಯಾರಾಮೀಟರ್ಸ್ ಅಂದರೆ ತ್ರಿಜ್ಯ, ಎತ್ತರ, ಹೊರೆ ಎತ್ತರ ಇವುಗಳ ಬಗ್ಗೆ ಪರಿಕಲ್ಪನೆ ಇರಲೇಬೇಕು.
ಓಕೆ. ಹ್ಞೂ ಹ್ಞೂ
ಅದರ ತ್ರಿಜ್ಯ ತಗೊಂಡು ಇದಕ್ಕೆ ಹಾಕೋದು ಅಥವಾ ಅದರ ಎತ್ತರ ತಗೊಂಡು ಇದಕ್ಕೆ ಹಾಕೋದು ಅನ್ನೋ ಸಮಸ್ಯೆ ಮಾಡ್ಕೋಬಾರ್ದು ಅಷ್ಟೇ, ಅಲ್ಲಿ ಹೆಚ್ಚು ಕಡಿಮೆ ಮಾಡ್ಕೋಬಾರ್ದು. ಇನ್ನು ಕೊನೆಯದಾಗಿ ಈ ಒಂದು ಆಬ್ಜೆಕ್ಟನ್ನು ನೋಡಿದರೆ ನೋಡಿ, ಇಲ್ಲಿ ಒಂದು ಶಂಕು ಇದೆ, ಸಿಲಿಂಡರ್ ಇದೆ, ಅರ್ಧಗೋಳವನ್ನು ತಗ್ಗು ಬಿದ್ದಿದೆ ಅಲ್ಲಿ.
ಹ್ಞೂ ಹ್ಞೂ ಓಕೆ.
ಇಲ್ಲಿ ಮೇಲ್ಮೈ ವಿಸ್ತೀರ್ಣ ಏನಾಗುತ್ತೆ, ಘನಫಲ ಏನಾಗುತ್ತೆ ಅಬ್ಸರ್ವ್ ಮಾಡಬೇಕು.
ಹ್ಞೂ ಹ್ಞೂ
ಈ ತಗ್ಗು ಬಿದ್ದಂತಹ ಸಂದರ್ಭದಲ್ಲಿ ನಾವು ಘನಫಲವನ್ನು ಕಳೀಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಮೇಲ್ಮೈ ವಿಸ್ತೀರ್ಣ ಕೇಳಿದ್ರೆ ಕೂಡಬೇಕಾಗ್ತದೆ, ಅದನ್ನು ಮಗು ಅರ್ಥ ಮಾಡ್ಕೊಂಡಿರ್ಬೇಕು.
ಕೂಡಬೇಕು. ಓಕೆ.
ಓಕೆ, ಸೊ ಇಲ್ಲಿ ಮೂರು ಆಬ್ಜೆಕ್ಟ್ ಇಂದ ಆಗಿದೆ. ಒಂದು ಕೋನ್, ಸಿಲಿಂಡರ್ ಅಂಡ್ ಹೆಮಿಸ್ಫಿಯರ್, ಅಂದರೆ ಶಂಕು, ಸಿಲಿಂಡರ್ ಮತ್ತು ಅರ್ಧಗೋಳವನ್ನು ಜೋಡಿಸಿ ಒಂದು ಮೇಲ್ಭಾಗದಲ್ಲಿ ಮೇಲ್ಮುಖವಾಗಿಟ್ಟಿದ್ದಾರೆ, ಕೆಳಭಾಗದಲ್ಲಿ ರಂಧ್ರವನ್ನು ಮಾಡಿದ್ದಾರೆ, ಅರ್ಧಗೋಳಾಕೃತಿಯ ರಂಧ್ರವನ್ನು ಮಾಡಿದ್ದಾರೆ ಅಂದುಕೊಂಡ್ರೆ ಈ ಒಂದು ಆಕೃತಿಯ ಮೇಲ್ಮೈ ವಿಸ್ತೀರ್ಣ ಏನಾಗುತ್ತೆ ಅಂತಂದ್ರೆ ಶಂಕುವಿನ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್, ಸಿಲಿಂಡರಿನ ಮೇಲ್ಮೈ ವಿಸ್ತೀರ್ಣ plus 2 pi r h, ಈ ಅರ್ಧಗೋಳದ ಒಳ ಮೇಲ್ಮೈ ವಿಸ್ತೀರ್ಣ plus 2 pi r square.
ಹ್ಞೂ ಹ್ಞೂ ವಿಸ್ತೀರ್ಣ 2 pi r h, 2 pi r square. Okay.
ಇದು ಅದರ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಗ್ತದೆ. ಅದೇ ರೀತಿಯಾಗಿ ಘನಫಲವನ್ನು ಕೇಳಿದರೆ ಈ ಶಂಕುವಿನ ಘನಫಲ ಪ್ಲಸ್ ಸಿಲಿಂಡರಿನ ಘನಫಲ ಮೈನಸ್ ಅರ್ಧಗೋಳಾಕೃತಿಯ ಘನಫಲವನ್ನು ನಾವು ಮಾಡಬೇಕಾಗುತ್ತೆ.
ಇಲ್ಲಿ ಮೈನಸ್ ಬರಬೇಕಾ?
ಅಲ್ಲ, ಇಲ್ಲಿ ಸರ್, ಇಲ್ಲಿ ಮೈನಸ್ ಬಂದಿದೆ ಅಂದರೆ ಇದು ಶಂಕುವಿನ ಘನಫಲ 1/3 pi r square h, ಸಿಲಿಂಡರಿನ ಘನಫಲ pi r square h.
ಹಾಂ, ಇಲ್ಲಿ. ಓಕೆ. H pi r square h.
ನೋಡಿ ಇಲ್ಲಿ ಕ್ಯಾಪಿಟಲ್ ಎಚ್ ಅನ್ನು ಯೂಸ್ ಮಾಡಿದ್ದೀವಿ.
Okay okay okay.
ಅದರಲ್ಲಿ ಏನು ಮಾಡಬೇಕು ಅಂದ್ರೆ ತಗ್ಗು ಬಿದ್ದಿದೆ, ಅದನ್ನು ತೆಗಿಬೇಕೀಗ.
ಹಾಂ ಹಾಂ, ಅದಕ್ಕೆ minus 2 by 3 pi r square cube ಸೂತ್ರವನ್ನು ಬಳಸಬೇಕು.
-4/3 pi r cube ಅಂದರೆ ಸಿಲಿಂಡರಿನ ಘನಫಲದಲ್ಲಿ ಅರ್ಧಗೋಳದ ಘನಫಲವನ್ನು ತೆಗಿತಕ್ಕಂಥದ್ದು.
ಎಸ್, ಕಳಿಬೇಕು.
ಈ ರೀತಿಯ ಸೂತ್ರಗಳನ್ನು ಕ್ಲೀನಾಗಿ ನೋಡಿಕೊಂಡ್ರೆ ಮಗು ಇಲ್ಲಿ ಏನು ಮಾಡುತ್ತೆ, ಇಲ್ಲಿ ಸಮಸ್ಯೆಯಲ್ಲಿ ಏನು ಅದರ ಕೆಲಸ ಅಂದರೆ ಸೂತ್ರಗಳು ಕರೆಕ್ಟಾಗಿ ಗೊತ್ತಿತ್ತು ಅಂದರೆ ಅಲ್ಲಿರ್ತಕ್ಕಂಥ ತ್ರಿಜ್ಯ, ಹೊರೆ ಎತ್ತರ, ನೇರ ಎತ್ತರಗಳ ಅಳತೆಗಳನ್ನು ಅಲ್ಲಿ ಮೌಲ್ಯೀಕರಿಸಿ, ಅಂದರೆ ಅದಕ್ಕೆ ಆದೇಶಿಸಿ ಸರಳೀಕರಿಸಿ ಉತ್ತರವನ್ನು ಇಡ್ತಕ್ಕಂಥ ಕೆಲಸ ಮಗುವುದು ಆಗಬೇಕಾಗತ್ತೆ.
ಓಕೆ. ಹ್ಞೂ ಹ್ಞೂ
ಸೊ ಈ ರೀತಿಯಾಗಿರ್ತಕ್ಕಂಥ ಇಂಪಾರ್ಟೆಂಟ್ ಆಬ್ಜೆಕ್ಟ್ಗಳ ಮೇಲೆ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳ ಮೇಲೆ 5-6 ಅಂಕಗಳಿಗೆ ಸೀಮಿತವಾಗಿರುತ್ತೆ.
ಇದು 5 ಅಥವಾ 6 ಅಂಕಗಳಿಗೆ ಸೀಮಿತವಾಗಿದೆ. ಓಕೆ.
ಒಂದು ಮಾರ್ಕ್ಸಿಗೆ ಕೇಳೋದಾದರೆ ಇದಕ್ಕೊಂದು ಯಾವುದಾದ್ರೂ ಒಂದು ತ್ರಿಜ್ಯ, ಗೋಳದ ಒಂದು ತ್ರಿಜ್ಯ ಕೊಟ್ಬಿಟ್ಟು ಆ ತ್ರಿಜ್ಯವನ್ನು ಹೊಂದಿರ್ತ 7 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರೋ ಗೋಳದ ಘನಫಲವನ್ನು ಕಂಡುಹಿಡಿಯಿರಿ, ಅಥವಾ ಅದಕ್ಕೆ 4 ಆಪ್ಷನ್ ಕೊಡ್ತಕ್ಕಂಥದ್ದು.
ಹ್ಞೂ ಹ್ಞೂ ಓಕೆ.
ಅಥವಾ ಇಲ್ಲಿ ಶಂಕುವಿಗೆ ಇಲ್ಲಿ 3 ಪ್ಯಾರಾಮೀಟರ್ ಇದೆ, ನೇರ ಎತ್ತರ, ಓರೆ ಎತ್ತರ ಮತ್ತು ತ್ರಿಜ್ಯ, ಇವುಗಳಿಗಿರ್ತಕ್ಕಂಥ ಸಂಬಂಧ. ನೇರ ಓರೆ ಎತ್ತರ ಮತ್ತು
ಅಥವಾ ಮೇಲ್ಮೈ ವಿಸ್ತೀರ್ಣ ಅಥವಾ ಘನಫಲವನ್ನು ಕಂಡುಹಿಡಿಯತಕ್ಕಂಥ ಈ ಸೂತ್ರವನ್ನು ಬರೀರಿ ಅಂತಾದರೂ ಕೇಳ್ಬೋದು ಒಂದು ಮಾರ್ಕ್ಸ್ಗೆ.
ಬರೆಯಿರಿ ಅಂತಲಾದರೂ ಕೇಳ್ಬೋದು ಒಂದು ಅಂಕದ ಪ್ರಶ್ನೆಗಳಿಗೆ ಆ ರೀತಿಯಾಗಿರ್ತಕ್ಕಂಥ ಕಂಬೈನ್ಡ್ ಸಾಲಿಡ್ಸನ್ನು ಕೊಟ್ಟರು.
ಓಕೆ ಓಕೆ
ಸೊ ಇದು ಈ ಒಂದು ಚಾಪ್ಟರ್ನಲ್ಲಿ ಬರ್ತಕ್ಕಂಥ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಟ್ಟಿರ್ತಕ್ಕಂಥ ಪ್ರಯತ್ನವನ್ನು ನಾನೀಗ ನಿಮಗೆ ಮಾಡಿದ್ದೆ. ಮಕ್ಕಳೇ, ಈ ಇಷ್ಟು ಎಪಿಸೋಡುಗಳಲ್ಲಿ ನಾನು ತಗೊಂಡಿರ್ತಕ್ಕಂಥ 7 ಎಪಿಸೋಡುಗಳಲ್ಲಿ ಎಲ್ಲ ಚಾಪ್ಟರ್ಗಳ ಬಗ್ಗೆ ಅಂಕವಾರು ನಿಮಗೆ ವಿಶ್ಲೇಷಣೆ ಮಾಡಿ ಅಂಕಗಳನ್ನು ಎಷ್ಟೆಷ್ಟು ರೀತಿಯಾಗಿ ವಿಂಗಡಣೆ ಮಾಡಲಾಗಿದೆ ಹಾಗೂ ಯಾವ್ಯಾವ ರೀತಿಯ ಸಮಸ್ಯೆಗಳನ್ನು ಕೇಳ್ತಾರೆ ಅಂತಕ್ಕಂಥ ವಿಚಾರವನ್ನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡಿದ್ದೇನೆ.
ತಿಳಿಸಿದ್ದೀರಿ.
ತಾವುಗಳು ಕೂಡ ಎಲ್ಲರೂ ಈ ಒಂದು ವಿಚಾರಗಳನ್ನು ಮನಗಂಡು ಪರೀಕ್ಷೆಗೆ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ನೀವು ಇವುಗಳನ್ನು ಪರೀಕ್ಷೆಗೆ ಪೂರ್ವ ಸಿದ್ಧತೆ ಮಾಡಿಕೊಂಡು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಕ್ಲೀನಾಗಿ ಅದನ್ನು ವರ್ಕ್ ಮಾಡಿಬಿಟ್ಟು ಒಳ್ಳೆಯ ಅಂಕಗಳನ್ನು ನೀವು ಪಡೀತೀರಿ ಅಂತಂದೇಳಿ ಅಂದುಕೊಂಡು ನಾನು ಈ ವಿಷಯವನ್ನು ನಿಮಗೆ ಮನಗಾಣಿಸ್ತಾ ನಿಮ್ಮ ಮುಂಬರ್ತಕ್ಕಂಥ ಪರೀಕ್ಷೆಯಲ್ಲಿ ಒಳ್ಳೆಯ ಉತ್ತಮ ಅಂಕಗಳನ್ನು ಗಳಿಸ್ರಿ ಹಾಗೂ ಒಳ್ಳೆಯ ಉತ್ತೀರ್ಣತೆಯನ್ನು ಪಾಸಾಗ್ಬಿಟ್ಟು ನಿಮ್ಮ ತಂದೆ ತಾಯಿಗಳಿಗೂ ಮತ್ತು ಶಾಲೆಗೆ ಹೆಸರನ್ನು ತಂದು ಕೊಡ್ತೀರಾ ಅಂತಂದೇಳಿ ಅಂದ್ಕೊಳ್ತಾ ನನ್ನ ವಿಚಾರ ಮಂಡನೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ ಸರ್. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ಗಣಿತಕ್ಕೆ ಸಂಬಂಧಿಸಿರ್ತಕ್ಕಂಥ ಎಲ್ಲ ಅಧ್ಯಾಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾದರಿಯ ಪ್ರಶ್ನೆ ಪತ್ರಿಕೆಗಳು ಮತ್ತು ಆ ಅಧ್ಯಾಯಕ್ಕೆ ಹಿಂದ್ಗಡೆ ಇರತಕ್ಕಂಥ ಅಭ್ಯಾಸಗಳು, ಅಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಕೂಲಂಕುಷವಾಗಿ 7 ಎಪಿಸೋಡ್ಗಳಲ್ಲಿ ನಿಮಗೆ ಸಂಚಿಕೆಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಎಲ್ಲ ಸಮಸ್ಯೆಗಳನ್ನು ದಯವಿಟ್ಟು ನೀವು ವರ್ಕ್ ಮಾಡಬೇಕು. ಎಷ್ಟು ಗಣಿತವನ್ನು ಎಷ್ಟು ವರ್ಕ್ ಮಾಡ್ತೀರಿ, ಎಷ್ಟು ಬರಿತಾ ಹೋಗ್ತೀರಿ, ಅಷ್ಟು ನಿಮಗೆ ಮನದಾಳದಲ್ಲಿ ಉಳೀತದೆ, ಹೆಚ್ಚು ಅಂಕಗಳನ್ನು ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಇನ್ನು ಮುಂದೆ ಬರತಕ್ಕಂಥ ಪೂರ್ವ ಸಿದ್ಧತಾ ಪರೀಕ್ಷೆ ಮತ್ತು ಮೇಯ್ನ್ ಮುಖ್ಯ ಪರೀಕ್ಷೆಗಳಿಗೆ ನೀವೆಲ್ಲ ತಯಾರಾಗ್ರಿ. ತಯಾರಾಗ್ಬಿಟ್ಟು ಗಣಿತದಲ್ಲಿ ಉತ್ತಮ ಅಂಕಗಳನ್ನು ಪಡೀರಿ ಅಂತ ಹೇಳ್ತಾ ನಿಮಗೆಲ್ಲ ಶುಭವನ್ನು ಕೋರ್ತಾ ಈ ಸಂಚಿಕೆಯನ್ನು ನಾವು ಮುಗಿಸ್ತಾ ಇದ್ದೀವಿ. ನಮಸ್ಕಾರ ಸರ್, ಧನ್ಯವಾದಗಳು ಸರ್.
ನಮಸ್ಕಾರ.